ಕನೆಕ್ಟ್.
ಸುಂದರವಾದ ಸಂತೋಷದ ಗಳಿಗೆಯಲ್ಲಿ ಈ ಒಂದು ಚಿಕ್ಕ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಪ್ರೀತಿಯ ಸರ್, ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕಾಂತಕುಮಾರ್ ಸರ್ ಅವರನ್ನ ಈ ಕ್ಷಣದಲ್ಲಿ ನಾನು ಅವರಿಗೆ ತುಂಬ ಹೃದಯದ ನಮಸ್ಕಾರಗಳನ್ನು ಹೇಳುತ್ತಾ, ಹಾಗೆ ಈ ಸಂದರ್ಭ ಸಂದರ್ಭದಲ್ಲಿ ಉಪಸ್ಥಿತರಿರುವ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳುತ್ತಾ, a good teacher like a candle who burns himself to the way for light light for others ಅಂತ. ಅಂದರೆ ಒಂದು ಕ್ಯಾಂಡಲ್ ತನ್ನಷ್ಟಕ್ಕೆ ತಾನು ಬರ್ನ್ ಆಗಿ ಇನ್ನೊಬ್ಬರಿಗೆ ಬೆಳಕು ಕೊಡುತ್ತೆ, ಈ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥದ್ದು ಅದು. ಅದೇ ಥರ ಒಬ್ಬ ಟೀಚರ್ ಆದವನು ಕೂಡ ಹಾಗೆ ತನ್ನಲ್ಲಿರ್ತಕ್ಕಂಥ ಎಲ್ಲ ಒಂದು ಜ್ಞಾನವನ್ನು ಓರೆ ಹಚ್ಚಿ ಆ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಎರಿತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾನೆ. ಅದೇ ಥರ ನಮ್ಮ ಸರ್ ಆದವ್ರು ಆಗಿರ್ತಕ್ಕಂಥವ್ರು ಕಾಂತಕುಮಾರ್ ಸರ್ ಅವರು, ಅವ್ರ ಹೆಸರೇ ಒಂದು ಸಂಘಟನೆ ಹೆಸರೇ ಇಟ್ಕೊಂಡ್ಬಿಟ್ರು ವಿದ್ಯಾರ್ಥಿಗಳ ಸಂಘ ಅಂತ. ಅಂದ್ರೆ ಎಲ್ಲರ ವಿದ್ಯಾರ್ಥಿ, ಎಲ್ಲ ಯಾವುದೇ ವಿದ್ಯಾರ್ಥಿ ಆಗಿರ್ಬೋದು, ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ಅವರು ಬೆನ್ನು ಬೆನ್ನೆಲುಬಾಗಿ ನಮ್ಮ ಜೊತೆ ಬರ್ತಾರೆ. ಅವ್ರು ನಾ ಈ ಸಂದರ್ಭದಲ್ಲಿ ನಿಜವಾಗ್ಲೂ ನಾ ಟೀಚರ್ ಅಂತ ನಾನು ಹೇಳ್ತೀನಿ. ನಿಜವಾದ ಟೀಚರ್ ನೀವು ಸರ್. ಕೇವಲ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಟೀಚರೇ ಟೀಚರ್ ಅಲ್ಲ ಅಲ್ಲಿ. ಅಂದ್ರೆ ವಿದ್ಯಾರ್ಥಿಗಳು ಯಾರೇ ಆಗಿರ್ಬೋದು, ಅವ್ರ ಕಷ್ಟದಲ್ಲಿ ಇರ್ತಕ್ಕಂಥ ಯಾರು ಸ್ಪಂದಿಸ್ತಾರೆ ಅವ್ರು ನಿಜವಾದ ಟೀಚರ್ ಅಂತ ನಾನು ಇವತ್ತು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ನಿಮಗೆ ಗೊತ್ತು, ಈ ಜಗತ್ತು ನಮಗೋಸ್ಕರ ಯಾರನ್ನ ನೆನ್ಪಿಟ್ಕೋಬೇಕು ಇಟ್ಕೊಳ್ಳುತ್ತಂದ್ರೆ ನಮಗೋಸ್ಕರ ನಾವು ಯಾವ ನಾವು ಬದುಕ್ತೀವಲ್ಲ ಅಂಥವ್ರನ್ನ ಎಂದೂ ಕೂಡ ನೆನ್ಪಿಟ್ಕೊಳ್ಳಲ್ಲ ಈ ಜಗತ್ತು. ಯಾರು ನಾವು ಯಾರು ಇನ್ನೊಬ್ರಿಗೋಸ್ಕರ ಬದುಕ್ತೀವಿ ನೋಡಿ, ಅಂಥವ್ರನ್ನ ಹೆಸರು ಮಾತ್ರ ನೆನ್ಪಿಟ್ಕೊಳ್ಳುತ್ತೆ. ಒಂದು ಬೆಸ್ಟ್ ಎಕ್ಸಾಂಪಲ್ ನೋಡಿದ್ರೆ ಅಬ್ದುಲ್ ಕಲಾಂ ಆಗಿರ್ಬೋದು, ಹಾ ಬಹಳಷ್ಟು ಮೈನರ್ ಇದ್ದಾರೆ, ಅಂಬೇಡ್ಕರ್ ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು. ಅಂಥವ್ರ ಸಾಲಿಗೆ ಸರ್ ಸೇರ್ತಾರೆ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ ಸರ್. ಅಂದ್ರೆ ಯಾರು ನೀವು ಏನ್ ಮಾಡ್ತಾ ಇದ್ರಿ, ಇನ್ನೊಬ್ರಿಗೋಸ್ಕರ ಬದುಕ್ತಾ ಇದ್ರಿ, ನಿಮ್ಗೋಸ್ಕರ ಬದುಕ್ತಾ ಇಲ್ಲ ಇಲ್ಲಿ. ಆ ಜಗತ್ತು ಅಂತಕ್ಕಂಥದ್ದು ಹಂಗೆ, ಯಾರು ಇನ್ನೊಬ್ಬರಿಗೋಸ್ಕರ ಬದುಕ್ತೀವಲ್ಲ ಅಂಥವ್ರ ಮಾತು ನೆನ್ಪಿಟ್ಕೊಳ್ಳುತ್ತೆ. ಈ ಜೀವ ಇರುವವರು ಕೂಡ ಸರ್, ಸುಮಾರು ಎರಡ್ ಸಾವಿರದ ಏಳ್ನೂರ ಎಂಬತ್ತಾರು ಜನ ಇದ್ದೀವಿ ನಾವು, ಎಂದೂ ಕೂಡ ಮರೆಯಲ್ಲ ಸರ್. ಈ ಜೀವ ಇರು ಕೂಡ ನಿಮ್ಮನ್ನ ಎಂದೂ ಮರೆಯಂಗಿಲ್ಲ.
Thank you so much sir.
ಯಾಕಂದ್ರೆ ನಮ್ಗೆ ಹೋಪ್ ಕಳ್ಕೊಂಡ್ಬಿಟ್ಟಿದ್ವಿ ನಾವು. ಏನಾಗುತ್ತೆ ಈ ಇದು ಪ್ರೊಸೆಸ್ ಹೆಂಗಾಗುತ್ತೆ, ಪ್ರೊವಿಷನಲ್ ಲಿಸ್ಟ್ ಅಂದ್ರೂ ಬಂತು, ಆದ್ರೆ ಮುಂದೆ ಅದು ಏನು ಫೈನಲ್ ಲಿಸ್ಟ್ ಬರುತ್ತೋ ಅಥವಾ ಹಂಗೆ ಹೋಗುತ್ತೋ ಅಥವಾ ಏನಾಗುತ್ತೋ ಅಂತ ಯಾವ್ದು ಕೂಡ ಕಾಂ ಏನು ಕ್ಲಾರಿಟಿ ಇರ್ಲಿಲ್ಲ ನಮಗೆ. ಸರ್ ಬಂದ್ರು, ಬಂದಾದ್ಮೇಲೆ ನಿಜವಾದ ಏನು ಒಂದು ಇದು ಸ್ಟಾರ್ಟ್ ಆಗ್ಬಿಡುತ್ತೆ ನಮಗೆ, ಒಂದು ಹುರುಪು, ಸಾಕಷ್ಟು ನಮಗೊಂದು ಆತ್ಮವಿಶ್ವಾಸ ಬಂದ್ಬಿಡ್ತು. ಸಾಕಷ್ಟು ಹೋರಾಟಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಅವ್ರಿಗೆ ವಿಘ್ನಗಳು ಬರ್ತವೆ, ಅದೆಲ್ಲವನ್ನು ಕೂಡ ಎದುರಿಸಿ ನಮಗೋಸ್ಕರ ಬದುಕ್ತಾರಲ್ಲ, ಅದು ನಾವು ಅವ್ರನ್ನ ತುಂಬಾ ಅವ್ರಿಗೆ ಗೌರವಿಸ್ಬೇಕು. ಅದೇ ನಾನು ಅದೇ ನಾವು ಈ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಒಂದು ಸಣ್ಣ ಕಿರು ಒಂದು ಕೆಲಸ ಅಷ್ಟೇ ನಮ್ದು ಇವತ್ತು. ಆ ಕಾರಣಕ್ಕೆ ಸರ್ ದಯವಿಟ್ಟು ತಾವು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದ್ ಸಣ್ಣ ಕಿರು ಒಂದು ಚಿರ ಋಣ ತೀರ್ಸೋದಂತಾರಲ್ಲ ಸರ್, ಉಪ್ಪಿನ ಋಣ ತೀರ್ಸ್ಬೇಕಂತೆ, ಅದನ್ನ ಸ್ವಲ್ಪ ನಮ್ಮ ಕಡೆಯಿಂದ ಮಾಡ್ತಾ ಇದ್ದ ಅದು ದೊಡ್ಡ ಕೆಲಸ ಅಲ್ಲ ಸರ್. ನೀವು ಮಾಡಿರ್ತಕ್ಕಂಥ ಕೆಲಸ ದೊಡ್ಡದಾಗಿರ್ತಕ್ಕಂಥ ಕೆಲಸ, ಅದು ಎಂದೂ ಕೂಡ ಮರೆಯಕ್ ಸಾಧ್ಯ ಇಲ್ಲ ಸರ್. ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಹೇಳಕ್ ಬರ್ ಬಯಸ್ತೀನಿ, ನೀವೆಲ್ ನೀವು ನಿಮ್ಮ ನೀವು ಯಾವಾಗಲೂ ಕೂಡ ಚೆನ್ನಾಗಿರ್ಬೇಕು ಸರ್. ನಿಮ್ಮ ಸುಖ ಶಾಂತಿ ನೆಮ್ಮದಿ ನೂರಾರು ವರ್ಷ ಇರಬೇಕು ಸರ್. ಹಿಂಗೆ ಬೇರೆದ್ರಿಗೂ ಕೂಡ ಸಹಾಯ ಮಾಡ್ತೀರಿ ಸರ್, ನಮ್ಗೆ ನಮ್ ನಂಬಿಕೆ ಇದೆ. ನಮಗೂ ಕೂಡ ಏನಪ್ಪ ಅಂದ್ರೆ ಏನಾದ್ರು ಸಮಸ್ಯೆ ಆದ್ರೂ ಕೂಡ ಮುಂದಾದ್ರೂ ಕೂಡ ನಮ್ಮ ಜೊತೆ ನೀವು ಇರ್ಬೇಕು ಸರ್. ನಾವೊಂದು ನಿಮ್ಮ ಬೆನ್ನೆಲುಬಾಗಿ ನಾವು ಎಂದಾದ್ರೂ ಇದ್ದೇ ಇರ್ತೀವಿ, ಎಂದೂ ಮರೆಯಲ್ಲ ಸರ್.
ನಾನು ಖಂಡಿತ ನಿಮ್ಮ ಜೊತೆ ಇರ್ತೀನಿ.
ದಯವಿಟ್ಟು ಆ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ಆ, ಎಲ್ಲರ ನಮ್ಮೆಲ್ಲರ ಕಡೆಯಿಂದ ಆ, ತುಂಬ ಹೃದಯದ ಧನ್ಯವಾದಗಳು ಸರ್. ನಾವು ಎಂದೂ ಕೂಡ ಆ, ಎಂದೂ ಮರೆಯಲ್ಲ ಸರ್. ನಾವು ನಿಮ್ಗೆ ಚಿರಋಣಿ ಆಗಿರ್ತೀವಿ. ಆ, ಈ ಇಷ್ಟು ಇಷ್ಟು ಹೇಳಿ ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.